ಸಾವಿರದ ಹನ್ನೆರಡರಲ್ಲಿ ಜೋಡಿ ಕೊಲೆ ನಡೆದಿತ್ತು. ನಾರಾಯಣ ಮತ್ತು ಯಮುನಾರವರ ಜೋಡಿ ಕೊಲೆ ನಡೆದಿತ್ತು. ಸುಮಾರು ವರ್ಷಗಳ ತನಿಖೆಯ ನಂತರ ಅದು ಸಿ ರಿಪೋರ್ಟ್ ಆಗಿತ್ತು. ಮಾನ್ಯ Belthangady ನ್ಯಾಯಾಲಯದಲ್ಲಿ ಸಿ ರಿಪೋರ್ಟನ್ನು ಸಲ್ಲಿಸಿದ್ದಾರೆ ಪೊಲೀಸರು.
ದಿನೇಶ್ ಪಿರಾಲಿ.
ಅದಕ್ಕಿಂತ ಹಿಂದೆ ಹಲವಾರು ಬಾರಿ ಮಂಗಳೂರು ಎಸ್ ಪಿ ಅವರಿಗೂ ಕೂಡ ನಾರಾಯಣನವರ ಹೆಂಡತಿ ದೂರನ್ನು ಕೊಟ್ಟಿದ್ದಾರೆ. ಆ ದೂರನ್ನು ತನಿಖೆಯನ್ನು ಮಾಡಿ ಪೊಲೀಸರು ಏಕಾಏಕಿ ಸಿ ರಿಪೋರ್ಟನ್ನು ಹಾಕಿದ್ದಾರೆ. ಅದ ನಂತರ ಹಲವಾರು ಬಾರಿ ಮನವಿಯನ್ನು ಕೊಟ್ಟರು ಕೂಡ ಯಾವುದೇ ಅಧಿಕಾರಿಗಳ ತನಿಖೆ ಮಾಡಲಿಲ್ಲ. ಹಾಗಾಗಿ ಈ ಹಿಂದೆ ಬಂದು ಇದೇ ಎಸ್ ಐ ಟಿ ಕಚೇರಿಯಲ್ಲಿ ದೂರು ಸಲ್ಲಿಸಿದ್ದಾರೆ, ಅವರ ಮಕ್ಕಳು ದೂರು ಸಲ್ಲಿಸಿದ್ದಾರೆ. ಆದರೆ ಅದಕ್ಕಿಂತ ಮೊದಲು ಏನಾಗಿದೆ ಕೇಳಿದರೆ, ನಾವು ಇವರು ಗಣೇಶ್ ಅವರು ರಿಟ್ ಹಾಕಿದ್ದಾರೆ ಮಾನ್ಯ ಹೈಕೋರ್ಟಿಗೆ, ಮರು ತನಿಖೆ ಆಗಬೇಕು, ನಮ್ಮ ತಂದೆಯ ಸಾವಿನ ಸಿ ರಿಪೋರ್ಟ್ ಆಗಿದೆ, ಆರೋಪಿ ಸಿಗಲಿಲ್ಲ, ಹಾಗಾಗಿ ಮರು ತನಿಖೆ ಆಗಬೇಕಂತ ರಿಟ್ ಹಾಕಿದ್ರು. ಮಾನ್ಯ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಹೇಳಿದರು, ನ್ಯಾಯಾಲಯದಲ್ಲಿ ತನಿಖೆ ನ್ಯಾಯಾಲಯದಲ್ಲಿ ಇರುವುದರಿಂದ ನಮಗೆ ತನಿಖೆ ಮಾಡಲಿಕ್ಕೆ ಅವಕಾಶ ಇಲ್ಲ, ನ್ಯಾಯಾಲಯದಿಂದ ತೆಗೆದ್ರೆ ನಾವು ತನಿಖೆ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟರು. ಆ ಕಾರಣಕ್ಕಾಗಿ ನಾವು ನ್ಯಾಯಾಲಯದಿಂದ ಆ ಕೇಸನ್ನು ವಿಡ್ರಾ ಮಾಡಿದ್ದೇವೆ. ಏನು ಮರು ತನಿಖೆ ಕೇಳಿದ್ದೇವೆ, ಆ ಆ ಕೇಸನ್ನು ವಿಡ್ರಾ ಮಾಡಿ ಅದರ ಕಾಪಿ ಕಾಪಿಯೊಂದಿಗೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ನಾರಾಯಣ ಮತ್ತು ಯಮುನಾ ಸಾಪಲ್ಯರವರ ಮರ್ಡರ್ ಕೇಸನ್ನು ಕೂಡ ನೀವು ತನಿಖೆ ಮಾಡಬೇಕಂತ ಹೇಳಿದ್ದೇವೆ. ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಮೇಲಧಿಕಾರಿಗಳ ಜೊತೆ ಚರ್ಚಿಸಿ ಅದಕ್ಕೆ ತನಿಖೆ ಮಾಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅರ್ಜಿ ಕೊಟ್ಟಿರುವಂಥದ್ದು ಉಚ್ಚ ನ್ಯಾಯಾಲಯದಲ್ಲಿ ಅದು ಹೇರಿಂಗ್ ಆಗ್ತಾ ಇರೋ ಸಂದರ್ಭದಲ್ಲಿ ನಾವು ಕೊಲೆ ಆರೋಪಿಗಳು ಸಿಗ್ಲಿಲ್ಲ, ಆರೋಪಿಗಳನ್ನ ಹುಡುಕಿ ಕೊಡಿ ಅಂತ ಅರ್ಜಿ ಸಲ್ಲಿಸಿರುವಂಥದ್ದು.
ಏನ್ ಏನ್ ತನಿಖೆ ಆಗ್ಬೇಕು ಅಂತ ನೀವು?
ಅದು ವಿಚಾರಣೆಯಲ್ಲಿರುವ ಸಂದರ್ಭ ಇಲ್ಲಿ ನಾವು ಕೇಳ್ತಾ ಇರೋದು ಎಸ್ ಐ ಟಿ ಅಲ್ವಾ, ಇಲ್ಲಿ ಎಸ್ ಐ ಟಿ ಆಗಿದೆ. ನಾವು ಇದನ್ನು ಕೊಟ್ಟಿರುವಂಥದ್ದು ಹಿಂದೆ ಎಸ್ ಐ ಟಿ ಆಗಬೇಕಾದ್ರೆ ಹಿಂದೆ ನಾವು ಅರ್ಜಿ ಕೊಟ್ಟಿರುವಂಥದ್ದು, ಪ್ರಕರಣ ದಾಖಲಿಸಿರುವಂಥದ್ದು. ಈಗ ಎಸ್ ಐ ಟಿ ಆಗಿರುವುದರಿಂದ ಎಸ್ ಐ ಟಿ ಅಧಿಕಾರಿಗಳನ್ನು ಮೊನ್ನೆ ದಿನ ಭೇಟಿ ಆಗಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ, ಮಾನ್ಯ ಹೈಕೋರ್ಟ್ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ ಇಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಈಗ ಹೋಗಿ ವಿಡ್ರಾ ಮಾಡ್ಕೊಂಡು ಬಂದಿದ್ದೇವೆ.
ಅಲ್ಲ, ಈಗ ಆ ಸ್- ಅಲ್ಲಿ ಆ ಹೈಕೋರ್ಟ್ ಆರ್ಡರ್ ಕಾಪಿ ನಾವು ನೋಡಿದ್ವಿ. ಅದರಲ್ಲಿ ಸಿ ಬಿ ಐ ಕೊಡೋದಕ್ಕೆ ಗೌರ್ಮೆಂಟ್ ಕೂಡ ಆಸಕ್ತಿ ಇತ್ತು ಈ ಕೇಸ್ನ. ಆದ್ರೆ ಆ, ಇಬ್ರು ಮಕ್ಕಳು ಕೂಡ ಅದನ್ನು ವಿಡ್ರಾ ಮಾಡ್ಕೊಂಡಿದ್ದಾರೆ. ಸೊ ಎಸ್ ಐ ಟಿ ತನಿಖೆ ಮಾಡೋದು
ಎಲ್ಲೂ ಅಲ್ಲ ಅಲ್ಲ ಗೌರ್ಮೆಂಟ್ ಕೊಡ್ಲಿಕ್ಕೆ ಕೊಟ್ಟಿರೋದು ನಾವು ಕೋರ್ಟಿಗಲ್ಲ, ಗೌರ್ಮೆಂಟ್ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಆ ಪಿಟಿಷನರು ಇವರು ಮಕ್ಕಳು ಅಲ್ವಾ?
ನಾವು ಕೇಳಿ, ನಾವು ನೋಡಿ, ನಾವು ಕೇಳುವಂಥದ್ದು ಇವರ ಯಾರ ಹತ್ರ ಯಾರನ್ನ ಬೇಕಾದ್ರೂ ಕೇಳ್ಬೋದು. ಸಿ ಬಿ ಐ ಮಾಡಿ, ಕೇಂದ್ರ ಸರ್ಕಾರ ಮಾಡಿ, ಅಥವಾ ರಾಜ್ಯ ಸರ್ಕಾರ ಮಾಡಲಿ, ಯಾರಾದರೂ ಮಾಡಲಿ, ನಾವು ಹೈಕೋರ್ಟಿಗೆ ಮನವಿ ಕೊಟ್ಟಿರುವಂಥದ್ದು.
ಹ್ಮ್.
ಅಂದರೆ ನಮ್ಮ ಆರೋಪಿ ಸಿಗಲಿಲ್ಲ, ಇವರ ತಂದೆ ಗಣೇಶ್ ಅವರ ತಂದೆ ಸತ್ತಿರುವಂಥ ಆರೋಪಿ ಸಿಗಲಿಲ್ಲ, ಕೊಲೆ ಆಗಿರುವಂಥ ಆರೋಪಿ ಸಿಗಲಿಲ್ಲ, ಹಾಗಾದ್ರೆ ಹುಡುಕಿ ಕೊಡಿ ಅಂತ ಕೊಟ್ಟಿರೋದು.
ಅದು ಕೋರ್ಟಿಗೆ ಸಂಬಂಧಪಟ್ಟಿದೆ, ಯಾವ ರೀತಿ ಕೊಡ್ತದೋ ಗೊತ್ತಿರಲಿಲ್ಲ. ಅದು ಇಲ್ಲಿ ಎಸ್ ಐ ಟಿ ಆಗಿರುವುದರಿಂದ ನಾವು ಅದನ್ನು ಮೆನ್ಷನ್ ಮಾಡಿದ್ದೇವೆ. ಈಗ ಆಲ್ರೆಡಿ ಎಸ್ ಐ ಟಿ ಆಗಿದೆ, ಆದ್ರಿಂದ ನಾವು ಇದನ್ನು ವಿಡ್ರಾ ಮಾಡಿ ಎಸ್ ಐ ಟಿ ಕೊಡ್ತೇವೆ ಅಂತ ಹೇಳಿದ್ದೇವೆ. ಅದೇ ಪ್ರಕಾರ ಎಸ್ ಐ ಟಿಗೆ ಇವತ್ತು ಅದನ್ನು ಡಾಕ್ಯುಮೆಂಟ್ ಕೂಡ ಹ್ಯಾಂಡ್ ಓವರ್ ಮಾಡಿದ್ದೇವೆ.
ಆ ಮೈಸೂರು ಇದರಲ್ಲಿ ಅರೆಸ್ಟ್ ಆದವರು ಅವರು ನಾವೇ ಮಾಡಿದ್ದು ಅಂತ ಒಪ್ಕೊಂಡ್ರಲ್ಲ, ಅದ್ರ ಮೇಲೆ ನಿಮ್ಗೆ ಅನುಮಾನ ಇದೆಯಾ?
ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅದು ಏನಾಗಿದೆ. ಅ- ಅಲ್ಲ, ಅದು ಎಲ್ಲೂ ಕೂಡ ನಾವೇ ಮಾಡಿದ್ದಂತ ಎಲ್ಲೂ ಇಲ್ಲ. ಮಾಡಿದಂತಿದ್ದರೆ ಇಷ್ಟೊತ್ತಿ ಆರೋಪಿನ ಹಿಡಿತಿದ್ರಲ್ಲ.
ಹಾ,
ಅದು ತನಿಖೆ ಮಾಡಿದ್ದಾರೆ. ಮೈಸೂರು, ಮಂಡ್ಯ ಆ ಕಡೆ ಎಲ್ಲ ಹೋಗಿ ತನಿಖೆ ಮಾಡಿದ್ದಾರೆ. ಬಟ್ ಯಾ ಅಲ್ಲ, ಯಾರು ಒಪ್ಪಿಕೊಂಡಿಲ್ಲ.
ಇಳವಾಲ ಪೊಲೀಸ್ ಸ್ಟೇಷನ್ ಅಲ್ಲಿ.
ಯಾರು ಒಪ್ಪಿಕೊಂಡಿದ್ದ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪೊಲೀಸ್ ಅಧಿಕಾರಿಗಳು ಸಿ ರಿಪೋರ್ಟ್ ಯಾಕೆ ಕೊಡಬೇಕಿತ್ತು ಮಾನ್ಯ ನ್ಯಾಯಾಲಯಕ್ಕೆ? ನ್ಯಾಯಾಲಯಕ್ಕೆ ಸಿ ರಿಪೋರ್ಟ್ ಕೊಡೋದೆ ಪ- ಯಾರು ಅಪರಾಧಿ ಸಿಗ್ಲಿಲ್ಲ ಅಂತ.
ಹ್ಮ್
ಅಪರಾಧಿ ಒಪ್ಪಿಕೊಂಡಿದ್ರೆ ಇಷ್ಟೊತ್ತಿಗೆ ಆಗ್ತಿತ್ತಲ್ಲ. ಅಪರಾಧಿ ಇವರು ಪೊಲೀಸ್ ಪೊಲೀಸ್ ತನಿಖೆ ಎಲ್ಲಿವರೆಗಿದೆ ಅಂದ್ರೆ ಸಂತೋಷ್ ರಾವ್ನೇ ಆ- ಆ- ಆರೋಪಿ ಅನ್ನೋ ಅನುಮಾನ ಇದೆ ಅಂತ ಅವನ ಮೇಲೂ ಕೂಡ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಹ್ಮ್
ಅವನು ಕೂಡ ಈ ತನಿ ಈ ಪ್ರಕರಣದಲ್ಲಿ ತನಿಖೆ ನಡೆಸಿದ್ದಾರೆ. ಹಲವಾರು ಬಾರಿ ಜೈಲಿಂದ ಕರ್ಕೊಂಡು ಬಂದು ತನಿಖೆ ನಡೆಸಿದ್ದಾರೆ. ಅದನ್ನ ಮಾನ್ಯ ಬೆಳ್ತಂಗಡಿ ನ್ಯಾಯಾಲಯ ಕೂಡ ಮನವಿ ಮಾಡ್ಕೊಂಡಿದ್ದಾರೆ ಆಗಿನ ಪೊಲೀಸ್ ಅಧಿಕಾರಿಗಳು.
ಹ್ಮ್
ಮತ್ತೆ ಯಾರು ಸಿಗ್ಲಿಲ್ಲ ಅಂದಾಗ ಸಿ ರಿಪೋರ್ಟ್ ಹಾಕಿದ್ದು, ಮತ್ತೆ ಇನ್ನದರಲ್ಲಿ ಏನಿದೆ?
ಹ್ಮ್ ಹ್ಮ್
ಹಾಗಾಗಿ ಇವತ್ತು ನಾವು ನ್ಯಾಯಾಲಯದಲ್ಲಿ ಆರೋಪಿನ ಹುಡುಕಿ ಕೊಡಿ ಅಂತ ಮ, ಅರ್ಜಿ ಸಲ್ಲಿಸಿದ್ದೇವೆ. ಇಲ್ಲಿ ಎಸ್ ಐ ಟಿ ಅದರ ತದನಂತರ ಇಲ್ಲಿ ಎಸ್ ಐ ಟಿ ರಚನೆ ಆಗಿದ್ದು, ಹಾಗಾಗಿ ಎಸ್ ಐ ಟಿಯಲ್ಲಿ ತನಿಖೆ ಆಗಲಿ ಅಂತ ನಾವು ಅದನ್ನು ವಾಪಸ್ ತಗೊಂಡು ಎಸ್ ಐ ಟಿ ಕೊಟ್ಟಿದ್ದೇವೆ. ಅವರು ಮುಂದೆ
ಓಕೆ, ಅಲ್ಲಿ ನೀವು ಹೈಕೋರ್ಟ್ಗೆ ನೀವು ಸಿ ಬಿ I investigation ಆಗ್ಬೇಕು ಅಂತ ಹಾಕಿಲ್ಲ.
ಇಲ್ಲಿ ನಾವು ಮ- ನಾವು ಕೊಟ್ಟಿರುವಂತಹದ್ದು ತನಿಖೆ ಮಾಡಲಿಕ್ಕೆ. ನಮಗೆ ಆರೋಪಿ ಸಿಗ್ಬೇಕಷ್ಟೇ. ಸಿ ಬಿ ಐ ಆದರೂ ಮಾಡಿ, ಸ್ಟೇಟಿಂದ ಆದರೂ ಮಾಡಿ, ಪೊಲೀಸ್ನಿಂದ ಆದರೂ ಮಾಡಿ, ಆರೋಪಿ ಹುಡುಕಿ ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ತನಿಖೆ ಪ್ರಕರಣ ನಡೀತಿರೋ ಸಂದರ್ಭದಲ್ಲಿ ಇಲ್ಲಿ ಎಸ್ ಐ ಟಿ ಆದ್ರಿಂದ ಅದನ್ನು ವಾಪಸ್ ತಗೊಂಡಿದ್ದೇವೆ ಅಷ್ಟೇ.
ಹ್ಮ್ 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 ಹ್ಮ್
ಮುಂದೆ ತನಿಖೆ ಮಾಡ್ತೀನಿ ಅಂದಿದ್ದಾರೆ. ಮುಂದಿನ ದಿನ ಕರೆದು ವಿಚಾರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತೆ ಇಲ್ಲಿ ಆರ್ಡರ್ ಕಾಪಿನಲ್ಲಿ "Further direct them to conclude the investigation and nail the real culprits who involved in crime within Central Bureau of Investigation" ಅಂತ ಇದೆಯಲ್ಲ, ಅದು ಏನಕ್ಕೆ? ಅದು ಹೈಕೋರ್ಟ್ ಅವರೇ ಇದು ಮಾಡಿದ್ರೆ ಅಥವಾ ನೀವು ಇದು ಮಾಡ್ತಿದ್ದ?
ಅದು ಹೈಕೋರ್ಟ್ ಅವರು ಅದನ್ನು ಮೆನ್ಷನ್ ಮಾಡಿದ್ದಾರೆ. ಅಲ್ಲಿ ನಾವು ಕೊಟ್ಟಿದ್ದೇವೆ, ಅರ್ಜಿ ಕೊಟ್ಟಿದ್ದು. ನಾವು ತನಿಖೆ ಮಾಡಿ, ಸಿ ಬಿ ಐಯಿಂದಾದ್ರು ಮಾಡಿ, ಸ್ಟೇಟ್ ಗೌರ್ಮೆಂಟಿಂದಾದರೂ ಮಾಡಿ, ಎಸ್ ಐ ಟಿಯಿಂದಾದರೂ ಮಾಡಿ, ಒಟ್ಟಾರೆ ಆರೋಪಿ ಸಿಗ್ಬೇಕನ್ನೋದು ನಮ್ಮ ಇಂಟೆನ್ಷನ್
ನೀವು ಸ್ಟೇಟ್ ಗೌರ್ಮೆಂಟ್ ಅಗೇನ್ಸ್ಟ್ ನೀವು ಹೈಕೋರ್ಟ್ಗೆ ಪಿಟಿಷನ್ ಹಾಕೊಂಡಿದ್ದಲ್ವಾ?
ಅಲ್ವಾ? ಸ್ಟೇಟ್ ಪೊಲೀಸರು ಅಗೇನೆಸ್ಟ್ ಅಲ್ಲ. ಸಿ ರಿಪೋರ್ಟ್ ಹಾಕಿರೋದು ಯಾರು?
ಹ್ಮ್
ಸರ್ಕಾರ. ಸರ್ಕಾರ ಯಾರು? ಇಲ್ಲಿಯ ಪೊಲೀಸ್ ಯಾರು? ಸರ್ಕಾರದ ಭಾಗ.
ಹ್ಮ್
ಸರ್ಕಾರದ ಭಾಗವಾಗಿ ಅವರು ಅವ್ರ ಮೇಲೆ ನಾವು ಹೋಗ್ಬೇಕಲ್ಲ, ಮತ್ತೆ ಯಾರ ಮೇಲೆ ಹೋಗೋಕ್ಕಾಗುತ್ತೆ? ಆ ಕಾರಣಕ್ಕಾಗಿ ನಾವು ಸರ್ಕಾರದ ಪ- ವಿರುದ್ಧ ಕೊಟ್ಟಿದ್ದೇವೆ, ಅಂದ್ರೆ ತನಿಖೆ ಮಾಡಿಸಿ ಅಂತ ಕೊಟ್ಟಿದ್ದೇವೆ ಅಷ್ಟೇ.
ಹ್ಮ್ ಓಕೆ, ಈಗ ಎಸ್ ಐ ಟಿ ಅವರು ಏನು ಏನು ಹೇಳಿದ್ರು?
ಎಸ್ ಐ ಟಿ ಅವರ ಮೇಲಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಾವು ಮುಂದಿನ ಕ್ರಮ ಕೈಗೊಳ್ತೇವೆ. ಆ ಬಗ್ಗೆ ನಿಮ್ಗೆ ಏನಂತ ನಾವು ಮುಂದಿನ ವಾರ ಕರೆದು ವಿಚಾರಣೆ ಮಾಡ್ತೇವೆ, ತಿಳಿಸ್ತೇವೆ ಅಂತ ಹೇಳಿ.
ವಿಶ್ವಾಸ ಇದೆಯಾ ಎಸ್ ಐ ಟಿ ಅವರು ನಿಮ್ಮ ಕೇಸ್?
ಎಸ್ ಐ ಟಿ ಮೇಲೆ ನೀವು ವಿಶ್ವಾಸ ಇದ್ದೇ ತಗೊಂಡು ಬಂದು ಹಾಕಿರೋದಲ್ಲ.
ಹ್ಮ್
ಇಲ್ಲದೆ ನಾವು ಅಲ್ಲೇ ಕೇಳ್ತೀವಿ, ಅಲ್ಲೇ ತನಿಖೆ ಆಗಲಿ ಅಂತಿದ್ವಿ. ಏ, ಅಲ್ಲಿ ಈ ಎಸ್ ಐ ಟಿ ಮೇಲೆ ವಿಶ್ವಾಸ ಇದ್ದೇನೆ ಅಲ್ಲಿ ಆ- ಅಲ್ಲಿರುವಂಥ ಪ್ರಕರಣವನ್ನು ವಾಪಸ್ ತಗೊಂಡು ಇಲ್ಲಿ ಕೊಟ್ಟಿರುವಂಥದ್ದು.
ಹ್ಮ್ ಅಲ್ಲ, ಯಾಕೆ ಪ್ರಶ್ನೆ ಕೇಳಿದೆ ಅಂತಾರೆ, ಹೋಮ್ ಮಿನಿಸ್ಟರ್ ಹೇಳಿದ್ರು ಇದು ಕೇವಲ ನೂರಾರು ಶವಗಳನ್ನ ಹೂತಿಟ್ಟಿರೋ ಪ್ರಕರಣ ಮಾತ್ರ, ಅದು ಬಿಟ್ಟು ಬೇರೆ ಯಾವುದನ್ನು ಕೂಡ ಇದರಲ್ಲಿ ಅಟ್ಯಾಚ್ ಆಗೋದಿಲ್ಲ ಅಂತೇಳಿ.
ನೋಡಿ, ನಿಮಗೆ ಅಲ್ಲಿ ಆರ್ಡ್ರಲ್ಲಿ ಕೆಲವೊಂದು ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿ ಸತ್ತಂತ ಅಂತೇಳಿ ಹಾಕಿದ್ದಾರೆ. ಸತ್ತಂತ ಅಂತ ಹೇಳಿದ್ರೆ ಇದು ಕೂಡ ಕೊಲೆ ಅಲ್ವಾ?
ಹ್ಮ್ ಹ್ಮ್
ಇದು ಕೂಡ ಕೊಲೆ ಅಲ್ವಾ? ಒಂದು ಸತ್ತಂತ ಅಂದ್ರೆ ಬಹುಶಃ ಸೌಜನ್ಯ ಪ್ರಕರಣಕ್ಕೊಂದು ಅದು ಬರುವುದಿಲ್ಲ ಇರ್ಬೇಕು. ಮತ್ತೆ ಬೇರೆ ಎಲ್ಲ ಸತ್ತಂತ ಪ್ರಕರಣಗಳನ್ನು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ ಕಾನೂನಲ್ಲಿ.
ಹ್ಮ್.
ಯಾಕಂದ್ರೆ ನಾವು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯದ ವಕೀಲರ ಜೊತೆ ಚರ್ಚೆ ಮಾಡಿದ್ದೇವೆ, ಸರ್ವೋಚ್ಚ ನ್ಯಾಯಾಲಯದ ವಕೀಲರ ಜೊತೆ ಚರ್ಚೆ ಮಾಡಿದ್ದೇವೆ. ಅವಕಾಶ ಇದೆ ಅನ್ನುವ ಕಾರಣಕ್ಕಾಗಿ ಇವತ್ತು ತಗೊಂಡು ಬಂದಿದ್ದೇವೆ. ನಮಗೆ ಎಸ್ ಐ ಟಿ ಮೇಲೆ ನಂಬಿಕೆ.